Hello everyone, welcome back to my cooking vlog. ಇವತ್ತು ಸಂಡೇ ಬೆಳಗ್ಗೆ ಬೆಳಗ್ಗೆ ಸ್ವಲ್ಪ ಲೇಝಿ ಡೇನೇ ಸಂಡೇ ನನಗೆ ಯಾವಾಗ್ಲೂ. ತಿಂಡಿನೂ ಲೇಟ್ ಆಗುತ್ತೆ, ಅಡುಗೆ ಎಲ್ಲ ಲೇಟ್ ಆಗುತ್ತೆ. ಆ್ಯಂಡ್ ಕೆಲಸ ಮಾಡೋಕ್ಕೆ ಮೂಡಿರಲ್ಲ ಅಲ್ವಾ. ಸಂಡೇ ಒಂದಿನನಾದರೂ ರೆಸ್ಟ್ ಸಿಗೋಣ, ರೆಸ್ಟ್ ಮಾಡೋಣ ಅಂತ ಅನಿಸ್ತಾ ಇರುತ್ತೆ. ಸೊ ಹಾಗಾಗಿ ಅಡುಗೆ ತಿಂಡಿ ಯಾವಾಗಲೂ ಮಾಡೋದಿದ್ದಿದ್ದೆ, ನಿಧಾನಕ್ಕೆ ಮಾಡೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಕಾಫಿ ಹಾಲು ಎಲ್ಲ ಪ್ರದೀಪ್ಗೆ, ನಮಗೆ, ಹಿತೇಶ್ಗೆ ಎಲ್ಲ ಕುಡ್ದಿದ್ದಾಗಿತ್ತು. ತಿಂಡಿ ಲೇಟಾಗಿ ಮಾಡಿದಾಗ ಹಿತೇಶ್ಗೂ ಸ್ವಲ್ಪ ಒಂದು ಲೋಟ ಹಾಲು ಕೊಟ್ಬಿಡ್ತೀನಿ ನಾನು. ಸೊ ಅವನು ಬೇಗ ಹೊಟ್ಟೆ ಹಸಿ ಅಂತ ಅನ್ನಲ್ಲ ಹಾಲು ಕುಡ್ದಾಗ. ಹಾಗಾಗಿ ಇಲ್ಲಿ ತಿಂಡಿ ಮಾಡೋಕ್ಕೆ ನಾನು ಒಂಬತ್ತು ಕಾಲು ಮೇಲೆ ಬಂದೆ ಬೆಳಗ್ಗೆ. ಅಡುಗೆ ಮನೆ ಹಿಂದಿನ ದಿನ ಏನೇನು ಮಿಕ್ಕಿತ್ತು ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದ್ದಿಲ್ಲ ನಾನು. ಹಿಂದಿನ ದಿನ ಮಾಡಿದ ಸ್ವಲ್ಪ ಸಾಂಬಾರು ಮಿಕ್ಕಿತ್ತು, ಮಧ್ಯಾಹ್ನಕ್ಕಾಗೋಷ್ಟು ಆಗುತ್ತೆ ಅಂತ ಹೇಳಿ ಅದನ್ನೊಂದು ಚಿಕ್ಕ ಪಾತ್ರೆಗೆ ಹಾಕಿ ಎತ್ತಿಡ್ತಾ ಇದ್ದೆ. ಹಾಗೆಯೇ ರೈಸನ್ನು ಸಹ ಮಿಕ್ಕಿತ್ತು. ಹೇಗೆ ಇದ್ರೂ ಇವತ್ತು ರೊಟ್ಟಿ ಮಾಡ್ತೀನಿ, ರೈಸ್ನ ಸುಮ್ಮನೆ ವೇಸ್ಟ್ ಮಾಡೋದು ಬೇಡ, ರೊಟ್ಟಿ ಜೊತೆ ರೈಸ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಒಂದು ಪ್ಲೇಟ್ಗೆ ತೆಗೆದಿಟ್ಕೋತಾ ಇದ್ದೀನಿ. ಒಂದೇ ಒಂದು ಸ್ವಲ್ಪ ರೈಸ್ ಮಿಕ್ಕಿದ್ದಿದ್ದು ಅಷ್ಟೇ, ಇಷ್ಟನ್ನು ಯಾಕೆ ವೇಸ್ಟ್ ಮಾಡಬೇಕು ಅಲ್ವಾ. ನಾನಂತೂ ಯೂಸ್ ಮಾಡ್ತೀನಿ, ಯಾರ್ಯಾರ ಯೂಸ್ ಮಾಡಲ್ಲ, ದಯವಿಟ್ಟು ಏನು ತಪ್ಪು ತಿಳ್ಕೊಬೇಡಿ. ಹಿಂದಿನ ದಿನ ಮಿಕ್ಕಿದ್ದೆಲ್ಲ ನೀವು ತಿಂಡಿಗೆ ಹಾಕ್ತೀರಾ ಅಂತ ಹೇಳಿ. ರಜೆ ಇರೋ ಕಾರಣ ನಾನು ಹಿಂದಿನ ದಿನ ಮಾಡಿದ್ದ ರಾತ್ರಿ ಮಾಡಿದ ಅನ್ನನ ನಾನು ಬೆಳಗ್ಗೆ ತಿಂಡಿಗೆ ಹಾಕ್ತಾಯಿದ್ದೀನಿ. ಲಂಚ್ ಬಾಕ್ಸ್ಗೆ ಯಾರಿಗೂ ಏನೂ ಕೊಟ್ಟು ಕಳಿಸ್ತಾ ಇಲ್ಲ ಅಲ್ವಾ, ಹಾಗಾಗಿ ಲಂಚ್ ಬಾಕ್ಸ್ಗೆ ಏನಾದರೂ ಹಾ ಕೊಟ್ಟು ಕಳಿಸ್ಬೇಕು ಅಂತ ಇದ್ದಾಗ ನಾನು ಬರೀ ಅಕ್ಕಿ ಹಿಟ್ಟಿನಲ್ಲೇ ಮಾಡ್ತೀನಿ, ನಾನು ಅನ್ನ ಎಲ್ಲ ಸೇರ್ಸೋಕ್ಕೆ ಹೋಗಲ್ಲ ಆವಾಗ. ಇವಾಗ ರೊಟ್ಟಿಗೆ ಹಿಟ್ಟು ಪ್ರಿಪೇರ್ ಮಾಡಲಿಕ್ಕೆ ನಾನಿಲ್ಲಿ ಎರಡು ಕಪ್ ಆಗುವಷ್ಟು ನೀರಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಸ್ಪೂನ್ ಎಣ್ಣೆ ಹಾಕಿ ಅನ್ನ ಏನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಮಿಕ್ಕಿದ್ದು ಅದನ್ನು ಸಹ ಹಾಕಿ ಒಂದು ಕುದಿ ಬರೋವರೆಗೆ ಬಿಟ್ಟಿದ್ದೀನಿ. ಅಷ್ಟರಲ್ಲಿ ನಾನು ಟೊಮೆಟೊ ಗೊಜ್ಜಿಗೆ ಪ್ರಿಪೇರ್ ಮಾಡ್ಕೋತಾ ಇದ್ದೆ. ಟೊಮೆಟೊ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು, ಹಾಗೆಯೇ ಪ್ರದೀಪ್ ಕಾಯೆಲ್ಲ ತುರಿದು ನನಗೆ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಆ್ಯಂಡ್ ಭಾನುವಾರ ಆಗಿರೋದ್ರಿಂದ ನಾನು ವಾರಕ್ಕಾಗುವಷ್ಟು ಕಾಯಿನ ತುರಿದಿಟ್ಕೊಬಿಡ್ತೀನಿ. ಮೂರಿಂದ ನಾಲ್ಕು ಅಟ್ಲೀಸ್ಟ್ ಬೇಕಾಗುತ್ತೆ ಪುಟ್ಟ ಪುಟ್ಟ ಕಾಯಿ ಆದರೆ. ದೊಡ್ಡ ಕಾಯಿ ಆದರೆ ಒಂದು ಎರಡು ಕಾಯಿ ಆದರೆ ಸಾಕು. ನನಗೆ ಅದಕ್ಕೂ ಸ್ವಲ್ಪ ಟೈಮ್ ಎಲ್ಲ ಬೇಕಾಗುತ್ತೆ, ತುಂಬ ಒಂದು ಕಾಲು ಗಂಟೆನೇ ಬೇಕು ಕಾಯೆಲ್ಲ ನಾಲ್ಕು ಕಾಯಿ ತುರಿಬೇಕು ಅಂತ ಅಂದಾಗ. ಸೊ ಹಾಗಾಗಿ ಪ್ರದೀಪ್ ಸಹ ಹೆಲ್ಪ್ ಮಾಡ್ತಾಯಿದ್ದಾರೆ. ಒಬ್ಬರು ಈ ರೀತಿ ಹೆಲ್ಪ್ ಮಾಡಿದ್ರೆ ನಮಗೂ ಅಡುಗೆ ತಿಂಡಿ ಮಾಡೋಕ್ಕೆ ಆರಾಮಂತ ಅನಿಸುತ್ತೆ. ಗ್ರೈಂಡರ್ನಲ್ಲಿ ಕಾಯಿ ತುರಿಯೋದ್ರಿಂದ ಯಾರು ಬೇಕಾದ್ರೂ ಎರಡೇ ಎರಡು ನಿಮಿಷಕ್ಕೆ ಒಂದು ಕಾಯಿ ತುರಿದು ಬಿಡ್ಬೋದು. ಅಷ್ಟು ಚೆನ್ನಾಗಿ ಬರೀ ಕಂಠ ಮಾತ್ರ ಉಳ್ಕೊಳ್ಳುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ಬಂದ್ಬಿಡುತ್ತೆ ಕಾಯೆಲ್ಲ ಅದರಲ್ಲಿ. ಇಲ್ಲಿ ನೋಡಿ ಹಿಟ್ಟಿಗೆ, ರೊಟ್ಟಿ ಹಿಟ್ಟಿಗೆ ನೀರು ಕುದಿ ಬರ್ತಿದ್ದ ಹಾಗೆಯೇ ನಾನು ಎರಡು ಕಪ್ ನೀರು ಹಾಕಿದ್ದೆ ಅಲ್ವಾ. ಈ ಕಪ್ಪು ಮುಕ್ಕಾಲು ಕಪ್ ಅಳತೆ ಬರುತ್ತೆ ಆ ಕಪ್ನಲ್ಲಿ. ಸೊ ಇದರಲ್ಲೂ ಅಷ್ಟೇ ಎರಡು ಕಪ್ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹಿಟ್ಟು ತೆಳು ಅಂತ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಒಂದೇ ಒಂದು ಸ್ಪೂನ್ ಆಗುವಷ್ಟು ಹಿಟ್ಟನ್ನು ಹಾಕಿ ಕಲಸಿಟ್ಕೋತಾ ಇದ್ದೀನಿ. ಇನ್ನೂ ಸ್ಟವ್ನ ಆಫ್ ಮಾಡಿಲ್ಲ ನಾನು, ಲೋ ಫ್ಲೇಮ್ನಲ್ಲಿ ಇಟ್ಟಿದ್ದೀನಿ. ಇದೇನು ಸ್ವಲ್ಪ ಗಂಟೆ ಆದ್ರೂ ಪರವಾಗಿಲ್ಲ, ಯಾಕೆಂದರೆ ರೊಟ್ಟಿ ಹಿಟ್ಟು ಸ್ವಲ್ಪ ತಣ್ಣಗಾದ ನಂತರ ಚೆನ್ನಾಗಿ ನಾದ್ಬಿಟ್ಟು ನಾವು ರೊಟ್ಟಿ ಮಾಡ್ತೀವಲ್ವ. ಸೊ ಗಂಟುಗಳಾದ್ರೂ ಏನೂ ಯೋಚನೆ ಬೇಡ. ಮೊದಲನೇ ಸಲ ಮಾಡೋರು ಸಹ ಪರ್ಫೆಕ್ಟಾಗಿ ತುಂಬ ಸಾಫ್ಟಾಗಿ ಉಬ್ಬಿದಂಥ ರೊಟ್ಟಿನ ಮಾಡ್ಬೋದು.
ಒಂದು ಕಪ್ ನೀರಿ ಒಂದು ಕಪ್ ನೀರಿಗೆ ಒಂದು ಕಪ್ ಅಕ್ಕಿ ಹಿಟ್ಟು ಅನ್ನೋ ರೀತಿಯಲ್ಲಿ ಅಳತೆ ಮಾಡಿ ರೊಟ್ಟಿ ಮಾಡಬೇಕು, ಚೆನ್ನಾಗಿ ಬರುತ್ತೆ. ಆವಾಗ ಸಣ್ಣ ಲೋಟದಲ್ಲೇ ಪ್ರಿಪೇರ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಈ ರೀತಿ ಮುದ್ದೆ ರೊಟ್ಟಿ ಮಾಡೋರು ಚೆನ್ನಾಗಾಗುತ್ತೆ. ಈಗ ಗೊಜ್ಜಿಗೆ ನಾನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಾ ಅದು ರೊಟ್ಟಿ ಹಿಟ್ಟು ತಣ್ಣಗಾಗುವಷ್ಟರಲ್ಲಿ ಈ ಕಡೆ ಗೊಜ್ಜನ್ನು ಸಹ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಒಗ್ಗರಣೆ ಮಾಡಿಕೊಂಡೆ ಮೊದಲು. ಒಗ್ಗರಣೆಗೆ ಈರುಳ್ಳಿ ಹಾಕೋದಕ್ಕಿಂತ ಮುಂಚೆ ಟೊಮೆಟೊ ಗೊಜ್ಜಾಗಿರೋದ್ರಿಂದ ಬೆಳ್ಳುಳ್ಳಿ ಹಾಕಬೇಕು, ಚೆನ್ನಾಗಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಗೋಲ್ಡನ್ ಫ್ರೈ ಆಗ್ತಾಯಿದ್ದ ಹಾಗೆಯೇ ಒಂದು ಈರುಳ್ಳಿ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು, ತುಂಬ ಏನು ಕಲರ್ ಚೇಂಜ್ ಆಗಬೇಕಂತೇನಿಲ್ಲ. ಅದೊಂದು ಸ್ವಲ್ಪ ಫ್ರೈ ಆಗ್ತಿದ್ದ ಹಾಗೆಯೇ ನಾಲ್ಕು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈ ಟೊಮೆಟೊ ಹಾಕಿದ ಕೂಡಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಬಿಡ್ಬೇಕು. ಟೊಮೆಟೊ ಆವಾಗ ಬೇಗ ಸಾಫ್ಟ್ ಆಗುತ್ತೆ. ಟೊಮೆಟೊ ಸಾಫ್ಟ್ ಆದ ನಂತರನೇ ನಾವು ಇದಕ್ಕೆ ಖಾರದ ಪುಡಿ ಎಲ್ಲ ಹಾಕಬೇಕು, ಇಲ್ಲಾಂದರೆ ಮೊದಲೇ ಹಾಕಿದ್ರೆ ಚೆನ್ನಾಗಾಗಲ್ಲ. ಉಪ್ಪನ್ನು ಹಾಕಿದ ನಂತರ ನೀಟಾಗಿ ಮಿಕ್ಸ್ ಮಾಡಿ ಒಂದು ಮೀಡಿಯಮ್ ಫ್ಲೇಮ್ ಮಾಡಿ ಅದು ಟೊಮೆಟೊ ಸಾಫ್ಟ್ ಆಗೋವರೆಗೂ ಬಿಟ್ಬಿಡಬೇಕು. ಅದಾಗುವಷ್ಟರಲ್ಲಿ ನೋಡಿ ಈ ಕಡೆ ಸೈಡ್ ಬೈ ಸೈಡ್ ರೊಟ್ಟಿ ಹಿಟ್ಟು ಸ್ವಲ್ಪ ಬೆಚ್ಚಗಾಗಿತ್ತು. ಇದನ್ನು ನಾನು ಸ್ಲ್ಯಾಬ್ ಮೇಲೇ ಸ್ವಲ್ಪ ನಾದ್ಕೋತೀನಿ. ಅದಕ್ಕೂ ಮುಂಚೆ ಸ್ಲ್ಯಾಬ್ನ ನೀಟ್ ಮಾಡಿಕೊಂಡೆ. ನೀಟಾಗೇ ಇರುತ್ತೆ, ನೈಟನ್ನೇ ನಾನೆಲ್ಲ ಕ್ಲೀನ್ ಮಾಡಿಟ್ಟಿರ್ತೀನಲ್ವ. ರೊಟ್ಟಿ ಹಿಟ್ಟು ಸ್ವಲ್ಪ ಕೈಗೆ ಅಂಟದೇ ಇರಲಿ ಅಂತ ಸೈಡಲ್ಲಿ ಒಂದು ಸಣ್ಣ ಬೌಲ್ನಲ್ಲಿ ನಾನು ನೀರನ್ನು ಇಟ್ಕೊಂಡಿರ್ತೀನಿ. ನೀರೇನು ಹಾಕಬೇಕು ಅಂತೇನಿಲ್ಲ ಅವಶ್ಯಕತೆ, ಜಸ್ಟ್ ಇದನ್ನು ರೊಟ್ಟಿ ಹಿಟ್ಟು ಕಲಿಸ್ಕೊಂಡಿದ್ದನ್ನು ಈ ರೀತಿ ಚೆನ್ನಾಗಿ ನಾದ್ಕೊಂಡು ಉಂಡೆಗಳನ್ನ ಮಾಡಿಟ್ಕೊಂಡ್ರೆ ಅವಾಗ ಸಾಫ್ಟಾಗಿ ರೊಟ್ಟಿ ಬರುತ್ತೆ ಅಂತ ಹೇಳಿ ಅಷ್ಟೇ. ಕೆಲವೊಮ್ಮೆ ಕೈಗೆ ಹಿಟ್ಟು ಅಂಟ್ತಾ ಇದೆ ಅಂತ ಅನಿಸ್ದಾಗ ಮಾತ್ರ ಎಣ್ಣೆ ಬದಲು ನೀರನ್ನು ಹತ್ಕೊಂಡು ಚೆನ್ನಾಗಿ ನಾದ್ಕೊಳ್ಳಿಕ್ಕೆ ನಾನಲ್ಲಿ ಬೌಲ್ನಲ್ಲಿ ನೀರನ್ನು ಇಟ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಗೊಂಡು ಚೆನ್ನಾಗಿ ನಾದಿ ಉಂಡೆಗಳನ್ನ ಮಾಡಿ ಇಟ್ಕೋತಾ ಇದ್ದೀನಿ. ಈ ರೀತಿ ಒಟ್ಟಿಗೆ ಮಾಡ್ಕೊಬಿಟ್ರೆ ರೊಟ್ಟಿ ಬೇಗನೆ ಮಾಡಿಬಿಡ್ಬೋದು, ತುಂಬಾ ಸುಲಭ ಇದೆ. ಕೆಲವೊಬ್ಬರು ಈ ರೀತಿ ರೊಟ್ಟಿ ಕಷ್ಟ ಅಂತ ಹೇಳ್ತಾರೆ, ಬಟ್ ಇಲ್ಲ, ಮಾಮೂಲಿ ರೊಟ್ಟಿಗಿಂತನೂ ಈ ಮುದ್ದೆ ರೊಟ್ಟಿ ಇದೆಯಲ್ಲ, ಟೇಸ್ಟಲ್ಲೂ ಅಷ್ಟೇ ಮಾಡೋದಕ್ಕೂ ಅಷ್ಟೇ ತುಂಬಾ ಸುಲಭ ಇದೆ. ಈ ರೀತಿ ಉಂಡೆಗಳನ್ನ ಮಾಡಿ ಇಟ್ಕೊಬಿಡಿ. ಟೊಮೆಟೊ ಗೊಜ್ಜು ಟೊಮೆಟೊ ಎಲ್ಲ ಸಾಫ್ಟ್ ಆಗಿದೆ ನೋಡಿ, ಚೆನ್ನಾಗಿ ಈ ರೀತಿ ಸಾಫ್ಟ್ ಆದ ನಂತರ ಇದಕ್ಕೆ ಖಾರದ ಪುಡಿ ಹಾಕಬೇಕು. ಖಾರದ ಪುಡಿ ಹಾಗೆ ಸಾಂಬಾರು ಪುಡಿ ಏನು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ವ ಅದನ್ನು ಹಾಕ್ತಾಯಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ, ಒಂದೂವರೆ ಸ್ಪೂನ್ ಆಗುವಷ್ಟು. ಆನಂತರ ಖಾರದ ಪುಡಿ ಅದು ಅಷ್ಟೇ, ಸಾಂಬಾರು ಪುಡಿ ಎಷ್ಟು ಹಾಕಿರ್ತೀವೋ ಅಷ್ಟೇ ಪ್ರಮಾಣದಲ್ಲೇ ಹಾಕಬೇಕು. ಸ್ವಲ್ಪ ಕಡಿಮೆನೇ ಹಾಕ್ತಾಯಿದ್ದೀನಿ, ಖಾರ ಜಾಸ್ತಿ ಆದರೆ ಹಿತೈಷ್ ತಿನ್ನಲ್ಲ. ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಗೊಜ್ಜಾಗಿರೋ ಕಾರಣ ಇದಕ್ಕೊಂದು ಸ್ವಲ್ಪ ಒಂದು ಅರ್ಧ ಲೋಟದಿಂದ ಒಂದು ಲೋಟ ಆಗುವಷ್ಟು ನೀರನ್ನು ಹಾಕಿ ಕುದಿಲಿಕ್ಕೆ ಬಿಡಬೇಕು ಚೆನ್ನಾಗಿ. ಒಂದು ಲೋಟ ನೀರನ್ನು ಹಾಕಿದ್ದೀನಿ. ಉಪ್ಪೆಲ್ಲ ಮೊದಲೇ ಹಾಕಿರ್ತೀವಲ್ವ, ಸ್ವಲ್ಪ ನೋಡ್ಕೊಳ್ಳಿ ಟೇಸ್ಟು, ನಿಮ್ಗೇನಾದರೂ ಕಡಿಮೆ ಅನಿಸಿದ್ರೆ ಹಾಕೋಬೋದು. ಇದಕ್ಕೆ ಒಂದು ಹಿಡಿ ಆಗುವಷ್ಟು ಫ್ರೆಶ್ ಆಗಿ ತುರಿದಂಥ ತೆಂಗಿನಕಾಯಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಅದೊಂದು ಕುದಿ ಬರೋವರೆಗೂ ಬೇಯಿಸ್ಕೊಂಡ್ರೆ ಸಾಕು. ಏಕೆಂದರೆ ಟೊಮೆಟೊ ಎಲ್ಲ ಮೊದಲೇ ಸಾಫ್ಟಾಗಿ ಬೇಯಿಸ್ಕೊಂಡಿರ್ತೀವಲ್ವ, ಜಾಸ್ತಿ ಏನೂ ಬೇಡ.
ಇವಾಗ ನೋಡಿ ಚೆನ್ನಾಗಿ ಕುದಿ ಬರ್ತಾಯಿದೆ. ಫೈನಲಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿಟ್ಬಿಟ್ರೆ ತುಂಬಾ ಟೇಸ್ಟಿಯಾಗಿರೋವಂಥ ಟೊಮ್ಯಾಟೊ ಗೊಜ್ಜು ರೆಡಿ. ರೊಟ್ಟಿ ಜೊತೆಗೆ ಚಪಾತಿ ಜೊತೆಗೆ ಪರ್ಫೆಕ್ಟಾಗಿರುತ್ತೆ ಕಾಂಬಿನೇಷನ್. ತುಂಬ ಇಷ್ಟಪಡ್ತಾನೆ ನಮ್ಮ ಮನೇಲಂತೂ ಹಿತೈಷ್. ರೊಟ್ಟಿನೂ ಅಷ್ಟೇ, ಇಲ್ಲಿ ಎಲ್ಲ ಉಂಡೆ ಕಟ್ಟಿ ಇಟ್ಕೊಂಡಿದ್ದೀನಿ. ನಾನು ಹೇಳಿರೋ ಅಂಥ ಮೆಷರ್ಮೆಂಟಲ್ಲಿ ಹನ್ನೆರಡು ರೊಟ್ಟಿ ಆಗಿದೆ. ರೊಟ್ಟಿನ ನೀವು ಈ ರೀತಿ ಅರಿಯೋಕ್ಕೆ ಬರಲ್ಲ, ಚಪಾತಿ ಥರ ಒತ್ತಕ್ಕೆ ಬರಲ್ಲ ಅಂತ ಅಂದವರು, ನಾ ಏನು ಉಂಡೆ ಮಾಡಿಟ್ಕೊಂಡಿದ್ದೀನಲ್ಲ ಅದನ್ನು ಈ ಪ್ರೆಸ್ಸಿಂಗ್ ಮಿಷಿನ್ ಬರುತ್ತೆ ನೋಡಿ, ರೊಟ್ಟಿ ಪ್ರೆಸ್ಸರೆಲ್ಲ ಬರುತ್ತೆ ನೋಡಿ, ಅದರಲ್ಲಿನೂ ಅಷ್ಟೇ ಎರಡು ಕಡೆ ಸ್ವಲ್ಪ ಕವರ್ ಹಾಕಿ ಅದಕ್ಕೊಂದು ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಿ ನೀವು ಪ್ರೆಸ್ ಮಾಡಿನೂ ಸಹ ರೊಟ್ಟಿ ಮಾಡ್ಬೋದು, ಚೆನ್ನಾಗಿ ಬರುತ್ತೆ ಅದೂ. ಬಟ್ ಇದು ತುಂಬ ಸುಲಭ ಅಂತ ಅನಿಸುತ್ತೆ ನನಗೆ. ತೆಳುವಾಗಿ ಎಷ್ಟು ಬೇಕೋ ಅಷ್ಟು ತೆಳುವಾಗಿ ನಾವು ರೊಟ್ಟಿನ ಅರ್ದಿಟ್ಕೋಬೋದು. ಬಿಸಿಯಾಗಿರೋವಂಥ ಕಾವಲಿನಲ್ಲಿ ಎರಡೂ ಕಡೆ ಎರಡೆರಡು ನಿಮಿಷ ಬೇಯಿಸ್ಕೊಂಡು ಆನಂತರ ಡೈರೆಕ್ಟ್ ಫ್ಲೇಮ್ನಲ್ಲಿ ಬೇಯಿಸ್ತಾ ಇದ್ದೀನಿ. ಡೈರೆಕ್ಟ್ ಫ್ಲೇಮ್ನಲ್ಲಿ ಬೇಯಿಸಿದ್ರೆ ಚೆನ್ನಾಗಿ ಉಬ್ಬಿ ಬರುತ್ತೆ. ಕೆಲವೊಬ್ಬರು ಹೇಳ್ತೀರಾ ಡೈರೆಕ್ಟ್ ಫ್ಲೇಮ್ನಲ್ಲಿ ಮಾಡಬಾರ್ದು ಅಂತ, ಬಟ್ ಇವಾಗ ಇದೇ ರೀತಿ ಇರಬೇಕು ರೊಟ್ಟಿ ಪ್ರದೀಪ್ಗೆ ಹಿತೇಶ್ಗೆ ಎಲ್ಲ, ಆವಾಗಷ್ಟೇ ತುಂಬ ಇಷ್ಟಪಟ್ಟು ತಿಂತಾರೆ. ಆ್ಯಂಡ್ ಅಪರೂಪ ಅಲ್ವಾ, ದಿನ ಏನು ಫ್ಲೇಮ್ನಲ್ಲಿ ಮಾಡಲ್ಲ, ವಾರಕ್ಕೆ ಒಂದು ಸಲನೋ ಅಥವಾ ಹನ್ನೆರಡು ದಿನಕ್ಕೆ ಒಂದು ಸಲನೋ ಅಷ್ಟೇ ರೊಟ್ಟಿ ಮಾಡೋದು. ತುಂಬ ತರಾವರಿ ತಿಂಡಿಗಳನ್ನ ನಾನು ಅವಾಗವಾಗ ಮಾಡ್ತಾನೆ ಇರ್ತೀನಿ. ಸೊ ಹಾಗಾಗಿ ಡೈರೆಕ್ಟ್ ಫ್ಲೇಮ್ನಲ್ಲೇ ಬೇಯಿಸ್ತೀನಿ ನಾನು. ಫ್ಲೇಮ್ನಲ್ಲಿ ಬೇಯಿಸೋ ಅಂಥ ರುಚಿ ಡೈರೆಕ್ಟಾಗಿ ತವಾದಲ್ಲಿ ಬೇಯಿಸಿದ್ರೆ ಅಷ್ಟಾಗಿ ಬರಲ್ಲ. ಸೊ ಹಾಗಾಗಿ ನಾನು ಬೇಯಿಸ್ಬಿಡ್ತೀನಿ ಅದೇ ರೀತಿ. ಒಂಬತ್ತು ಕಾಲು ಒಂಬತ್ತುವರೆಗೆ ನಾನು ತಿಂಡಿ ಪ್ರಿಪೇರ್ ಮಾಡೋಕ್ಕೆ ಬಂದಿದ್ದು. ಸುಮಾರು ಹತ್ತು ಕಾಲೇ ಆಗೋಯ್ತು ತಿಂಡಿ ಎಲ್ಲ ರೆಡಿ ಆಗೋ ಅಷ್ಟರಲ್ಲಿ. ಸೊ ಫಸ್ಟು ಹಿತೈಷ್ಗೆ ತಿಂಡಿ ಕೊಟ್ಬಿಡೋಣ ಅಂತ ಅವನಿಗೊಂಚೂರು ರೊಟ್ಟಿ ಮೇಲೆ ತುಪ್ಪನ ಹಾಕಿ ಕೊಡ್ತಾಯಿದ್ದೀನಿ. ನಿಮ್ಮ ಮನೆಗಳಲ್ಲೂ ಹೀಗೇನಾ ಸಂಡೇಸ್ ತಿಂಡಿ ಊಟ ಎಲ್ಲ ಲೇಟಾಗಿ ಆಗುತ್ತಾ? ಕಮೆಂಟ್ ಮಾಡಿ ತಿಳಿಸಿ ನನಗೆ. ತಿಂಡಿ ಊಟ ಎಲ್ಲ ಲೇಟ್ ಆಯ್ತಲ್ವ, ಸೊ ಹಾಗಾಗಿ ಅಪ್ಪ ಮಗ ಇಬ್ಬರು ಬೆಳಗ್ಗೆ ಬೆಳಗ್ಗೆನೇ ಕಾರ್ಟೂನ್ ನೋಡ್ತಾ ಇದ್ದಾರೆ ಕೂತ್ಕೊಂಡು. ಎಲ್ಲ ರೊಟ್ಟಿನೂ ಒಟ್ಟಿಗೆ ಬೇಯಿಸಿ ಮೂರು ಜನ ಒಟ್ಟಿಗೆ ಕೂತ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಹತ್ತುವರೆ ಈಗಲೇ ಆಗಿದೆ. ನಾನು ತಿಂಡಿ ತಿನ್ನೋಷ್ಟ್ರಲ್ಲಿ ಹನ್ನೊಂದು ಗಂಟೆ ಆಗಿಬಿಡುತ್ತೆ. ಪಾಪ ಹಿತೇಶ್ಗೂ ಪ್ರದೀಪ್ ಇಬ್ರಿಗೂ ಲೇಟ್ ಆಗುತ್ತೆ ಅಂತ ಹೇಳಿ ಬಿಸಿ ಬಿಸಿ ರೊಟ್ಟಿ ಅವ್ರಿಗೆ ಮಾಡಿಕೊಟ್ಟು ಸರ್ವ್ ಮಾಡಿಬಿಟ್ಟೆ. ಆನಂತರ ನಾನಿಲ್ಲಿ ನಾನು ತಿಂಡಿ ತಿನ್ನೋಷ್ಟರಲ್ಲೇ ಹನ್ನೊಂದು ಆಗಿತ್ತು ಆ್ಯಕ್ಚುಲಿ. ಹನ್ನೊಂದು ಗಂಟೆಗೆ ನಾನು ತಿಂಡಿ ತಿಂತಾಯಿದ್ದೀನಿ. ಇಲ್ಲಿ ರೊಟ್ಟಿ ಮಾತ್ರ ತುಂಬಾ ಸಾಫ್ಟಾಗಿ ಬಂದಿತ್ತು. ಅದರಲ್ಲಿ ರೈಸ್ ಹಾಕಿದ್ದೀನಿ ಅಂತಲೇ ಅನ್ನಿಸ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು ರೊಟ್ಟಿ. ತಿಂಡಿ ತಿಂದು ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಮಾಡಿ ಸುಮಾರು ಒಂದು ಗಂಟೆ ಹಾಗೆ ನಾನು ಮಧ್ಯಾಹ್ನದ ಅಡುಗೆ ಪ್ರಿಪೇರ್ ಮಾಡೋಣ ಅಂತ ಬಂದೆ. ಸ್ವಲ್ಪ ಸಾಂಬಾರಿತ್ತು ಅಲ್ವಾ, ಬಸ್ಸಾರು ಹಿಂದಿನ ದಿನ ಮಿಕ್ಕಿದ್ದು, ಅದಕ್ಕೆ ಸೈಡಾಗಿ ಸ್ವಲ್ಪ ಏನಾದರೂ ನೆಂಚಕ್ಕಿರಲಿ ಅಂತ ಅಂದ್ಬಿಟ್ಟು ಬದನೆಕಾಯಿ ಬಜ್ಜಿ ಮಾಡೋಣ ಅಂತ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಎರಡೇ ಎರಡು ಬದನೆಕಾಯಿ ಇತ್ತು ಮನೆಯಲ್ಲಿ. ನೀವು ಫ್ರಿಜ್ ನೋಡಿರ್ಬೋದು, ತುಂಬ ಎಲ್ಲ ತರಕಾರಿ ಖಾಲಿಯಾಗಿದೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಇವತ್ತು ಸ್ವಲ್ಪ ಶಾಪಿಂಗ್ ಹಾಗೆ ತರಕಾರಿ ಎಲ್ಲ ತರಲಿಕ್ಕೆ ಹೋಗಬೇಕು.
ಸಂಜೆ ತರೋಣ, ಅಷ್ಟರಲ್ಲಿ ಇದು ಎರಡೇ ಎರಡು ಬದನೆಕಾಯಿ ಮಿಕ್ಕಿದೆಯಲ್ಲ, ಏನಕ್ಕೆ ವೇಸ್ಟ್ ಮಾಡೋದು ಅಂತ ಬದನೆಕಾಯಿ ಬಜ್ಜಿ ಮಾಡಿಬಿಡೋಣ, ಅನ್ನಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಬದನೆಕಾಯಿ ಎರಡು ಗುಂಡು ಬದನೆಕಾಯಿ ತೊಗೊಂಡಿದ್ದೀನಿ. ಚೆನ್ನಾಗಿ ವಾಶ್ ಮಾಡಿ ಮಧ್ಯ ಸ್ಲಿಟ್ ಮಾಡ್ಕೋತಾ ಇದ್ದೀನಿ, ಏಕೆಂದರೆ ಒಳಗಡೆ ಏನಾದರೂ ಹುಳ ಇದೆಯಾ ಅಂತ ನೋಡಬೇಕಲ್ವ, ಹಾಗಾಗಿ ಹಾಗೆ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ. ಹುಳ ಏನೂ ಇರಲಿಲ್ಲ, ಚೆನ್ನಾಗಿತ್ತು. ಅದಕ್ಕೊಂದು ಖಾರಕ್ಕೆ ಒಂದು ಮೂರು ಹಸಿರು ಮೆಣಸಿನ್ಕಾಯಿನ ಹಾಕಿ ಒಂದೇ ಒಂದು ವಿಸಲ್ ಬೇಯೋಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಅದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡಿ ರೆಡಿ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ಒಂದು ವಿಸಲ್ ಬಂದು ಪ್ರೆಷರ್ ಸಹ ಹೋಗಿ ರೆಡಿಯಾಗಿದೆ. ಇವಾಗ ಬದನೆಕಾಯಿ ಬಜ್ಜಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ನನಗಂತೂ ಈ ರೆಸಿಪಿ ತುಂಬಾ ಇಷ್ಟ. ತುಂಬ ದಿನ ಆಗೋಗಿತ್ತು ಇದು ಮಾಡಿ, ಏಕೆಂದರೆ ಬದನೆಕಾಯಿ ನಮ್ಮ ಮನೆಯಲ್ಲಿ ಯಾರೂ ಇಷ್ಟನೇ ಪಡಲ್ಲ, ಅಯ್ಯೋ ಬದನೆಕಾಯ ಅಂತ ಅಂತಾರೆ. ಹಿತೈಷ್ ಅಂತೂ ಬದನೆಕಾಯಿ ಗೊಜ್ಜು ಈ ರೀತಿ ಎಣ್ಗಾಯಿ ಎಲ್ಲ ಮಾಡಿದಾಗ ಗ್ರೇವಿ ಮಾತ್ರ ನೆಂಚ್ಕೋತಾನೆ, ಬದನೆಕಾಯಿ ಎಲ್ಲ ಸೈಡಲ್ಲಿ ಹಾಗೆ ಇಡ್ತಾನೆ. ಪ್ರದೀಪ್ ಸಹ ಹಾಗೇನೆ, ಬದನೆಕಾಯಿ ಅಷ್ಟಾಗಿ ಇಷ್ಟಪಡಲ್ಲ. ಯಾರ್ಯಾರಿಗೆ ಬದನೆಕಾಯಿ ಇಷ್ಟ ಇಲ್ಲ ಅವ್ರು ಈ ರೀತಿ ಮಾಡಿಬಿಡಿ, ಬದನೆಕಾಯಿ ಹಾಕಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ, ಚೆನ್ನಾಗಿರುತ್ತೆ ಟೇಸ್ಟು. ಬೆಂದಿರೋಂಥ ಹಸಿರು ಮೆಣಸಿನ್ಕಾಯಿನ ಮಿಕ್ಸರ್ ಜಾರಿಗೆ ಹಾಕ್ಕೊಂಡಿದ್ದೀನಿ. ಬದನೆಕಾಯ್ದು ಸಿಪ್ಪೆ ಎಲ್ಲ ತೆಗೆದು ಅದನ್ನು ಹಾಕಿದ್ದೀನಿ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕರಿಂದ ಐದಷ್ಟು ಬೆಳ್ಳುಳ್ಳಿ, ಹಾಗೆಯೇ ರುಚಿಗೆ ಉಪ್ಪನ್ನು ಹಾಕಿ ಸ್ವಲ್ಪ ನೀರೇನು ಹಾಕಬಾರ್ದು, ನೀರೇನು ಹಾಕ್ದೇ ತರಿ ತರಿಯಾಗಿ ಪೇಸ್ಟ್ ಮಾಡಿ ಒಂದು ಪಾತ್ರೆಗೆ ಹಾಕಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಹಿಡಿ ಆಗುವಷ್ಟು ನೆನೆಸ್ಕೊಂಡಿದ್ದಂಥ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪೇನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಇನ್ನೊಂದು ಅರ್ಧ ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋದನ್ನು ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೇ ಟೇಸ್ಟ್ ಇದಕ್ಕೆ. ಇವಾಗ ಇದಕ್ಕೆ ಗಟ್ಟಿ ಮೊಸರು ಹಾಕ್ತಾಯಿದ್ದೀನಿ. ನಿಮಗೆ ತೆಳು ಅಥವಾ ಗಟ್ಟಿ ಎಷ್ಟು ಬೇಕೋ ಹದ ಅಷ್ಟು ಹಾಗೆ ಮಿಕ್ಸ್ ಮಾಡ್ಕೋಬೋದು. ಒಂದೇ ಒಂದು ಸ್ಪೂನ್ ಆಗುವಷ್ಟು ಕಾಯಿ ತುರಿಬೇಕಾಗುತ್ತೆ, ಜಾಸ್ತಿ ಬೇಡ. ಉಪ್ಪನ್ನು ನಾನು ಬದನೆಕಾಯಿ ರುಬ್ಬೋದಕ್ಕೇ ಹಾಕಿದ್ದೆ ಅಲ್ವಾ, ಸೊ ಎಕ್ಸ್ಟ್ರಾ ಉಪ್ಪೇನು ಹಾಕ್ತಾಯಿಲ್ಲ. ಫೈನಲಾಗಿ ಒಂದು ಸ್ವಲ್ಪ ಸಾಸಿವೆ, ಕರಿಬೇವು, ಹಾಗೆಯೇ ಒಣಮೆಣ್ಸಿನ್ಕಾಯ್ದು ಒಗ್ಗರಣೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ರೆ ಬದನೆಕಾಯಿ ಬಜ್ಜಿ ರೆಡಿ. ಇದನ್ನು ಬದನೆಕಾಯಿ ಬಜ್ಜಿ ಅಂತಲೇ ಹೇಳೋದು, ಅಂದರೆ ಬದನೆಕಾಯಿ ಮೊಸರು ಬಜ್ಜಿ ಅಂತ, ಬದನೆಕಾಯಿ ಬಜ್ಜಿ ಅಂತಲೇ ನಾವು ಹೇಳೋದು. ನಮ್ಮಮ್ಮ ಯಾವಾಗಲೂ ಮಾಡ್ತಾ ಇರ್ತಾರೆ, ನನಗಿದು ಫೇವ್ರೆಟ್ಟು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಹಾಗೆ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ತಿಂದ್ಬಿಡ್ತೀನಿ. ನನಗಂತೂ ತುಂಬಾ ಇಷ್ಟ ಇದು. ಚಪಾತಿ ಜೊತೆ, ರೊಟ್ಟಿ ಜೊತೆ, ಅನ್ನದ ಜೊತೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನನಗಿಷ್ಟ ಅಲ್ವಾ, ಸೊ ಹಾಗಾಗಿ ನಾನು ರೈಸ್ ಜೊತೆ ಬದನೆಕಾಯಿ ಬಜ್ಜಿನೇ ಹಾಕ್ಕೊಂಡು ತಿಂತಾಯಿದ್ದೀನಿ. ಪ್ರದೀಪ್ಗೆ ಅಷ್ಟಾಗಿ ಇಷ್ಟ ಆಗಲ್ಲ, ಅಂದರೆ ಗೊತ್ತಾಗಲ್ಲ ಬದನೆಕಾಯಿ ಹಾಕಿದ್ದೀವಿ ಅಂತ. ಸುಮಾರು ದಿನ ಆಗಿತ್ತಲ್ವ, ತಿಂತಾರೋ ಇಲ್ವೋ ಅಂತ ಅಂದ್ಬಿಟ್ಟು ಅವ್ರಿಗೆ ಬಸ್ಸಾರು ಜೊತೆಗೆ ಸ್ವಲ್ಪ ಸೈಡ್ನಲ್ಲಿ ಹಾಕಿ ಕೊಟ್ಟಿದ್ದೀನಿ. ಇಲ್ಲಿ ನಾನು ತಿಂತಾಯಿದ್ದೀನಿ, ತುಂಬಾ ಚೆನ್ನಾಗಿತ್ತು ಟೇಸ್ಟು. ಒಂದು ಸಲ ಟ್ರೈ ಮಾಡಿ ನೋಡಿ, ಯಾರ್ಯಾರು ಟ್ರೈ ಮಾಡಿಲ್ಲ ಖಂಡಿತ ಎಲ್ಲರಿಗೂ ಇಷ್ಟ ಆಗುತ್ತೆ. ಇಲ್ಲಿಗೆ ಇವತ್ತಿನ ಕುಕ್ಕಿಂಗ್ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಭಾನುವಾರ ನೀವೆಲ್ಲ ಏನು ತಿಂಡಿ ಮಾಡಿದ್ರಿ, ಅಡುಗೆ ಮಾಡಿದ್ರಿ, ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ. Take care.